ಹೌದು, ಹೇಳುದು.
ಇವ ಯಾಕಾಗಲ್ಲ ಅಂದ. ಚಂತನ ನೌಕರಿ ಮಾಡಕ್ ಹೋಗಿ ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದಪ್ಪ, ಹೌದು.
ಯಾವ ಪರಿಣ?
ಮಣ್ಣಿನ.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟು.
ಕೊಟ್ಟು ಹೇಳ್ತಾನ.
ಯಾರು ಹೇಳ್ದ?
ತಗೋ, ಇವು 30 ಮಣ್ಣಿನ ಪರಿಣಗಳದವ. ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ತೊಳಿಬೇಡ, ಎಡಗೈಲೆ ಒಯ್ದು ಹಂಗೆ ಹೊರಗೆ ಒಕ್ಕಡತ್ ಹೇಳ್ದ.
ಹೌದು, ಹೇಳ್ದ.
ಯಾಕಾಗದಂದ್ರು? ದಿನ ಒಂದು ಮಣ್ಣಿನ ಪರಿಣದಾಗ ಮುದುಕ ಊಟ ಕೊಡ್ತಿದ್ರು. ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲೆ ಒಯ್ದು ಹೊರಗೆ ಒಕ್ಕಾಡ್ತಿದ್ರು.
ಹೌದಪ್ಪ, ಹೌದು.
ಹಿಂಗ 10 ದಿವಸ ಆಯ್ತು. 11ನೇ ದಿವಸಿಗೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಹೌದು.
ಇಲ್ಲಿ ನಾನ್, ನನ್ನ ಮಗ, ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ.
ಇಲ್ಲ.
ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ರು. ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ, ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸ ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗಲ್ಕತ್ತು, ನೋವಾಗಲ್ಕತ್ತು, ತ್ರಾಸ ಆಗಲ್ಕತ್ತು.
ತಳಮಳ ಅಲಕತ್ತು.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ.
ಏನಂತ ಹೇಳಿ?
ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದಾವು.
ಹೌದು.
ಆ ಹೊಲಸು ಮುದುಕನ ಜ್ವಲ ಯಾಕ ತೊಳಿಕತ್ತಿದಿ? ಅಂತದೇನು ಕರ್ಮ ಬಂದದ ಮಗನ ಅಂತೇಳಿ ತಾಯಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈದು ಅಳ್ಳಕತ್ತಳು.
ಹೌದಪ್ಪ, ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ.
ಏನ್ ಹೇಳ್ತು?
ಯವ್ವ, ಅಳಬೇಡ.
ಅಳಬೇಡ.
ಯಾಕ ನಮ್ಮ ಮುತ್ಯನ ಜ್ವಲನ ತೊಳಿಕತ್ತೀನಿ ಅಂತ ಕೇಳಿದ್ರ?
ಯಾಕ?
ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ವಯಸ್ಸಾಗ್ಯದ.
ನಮ್ಮ ಮುತ್ಯನ ಜ್ವಲ ಸೋರ್ಲಕತ್ತದ.
ಹೌದು.
ಅವ್ವ, ಮುಂದೆ ನಿನಗ ವಯಸ್ಸಾಗ್ತದ.
ಹಾಕದ.
ಆ ಸಮಯದೊಳಗ ನಿಂದು ಜ್ವಲ ಸೋರ್ತದ. ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಅವ್ವ ಅಂತ 10 ವರ್ಷದ ಕೂಸು.
ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗ ಇರ್ಬೇಕ್ರಿ ಸರ್, ಮಾತು ಹೇಳಿದ್ರ.
ಹಿಂಗ ಹೇಳ್ಬೇಕಾಗ್ಯದ. ಇರ್ಲಿ ಪುಣ್ಯಾತ್ಮರೇ.
ಹೌದು.
ಅದಕ್ಕ ಮಾರ್ಗ.